ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ನಮ್ಮ ಕೌರವ ವೆಂಕಟೇಶ್ ಮಾಸ್ಟ್ರದು ಪೈನ ಮೂರನೇ ಚಿತ್ರದ ನಿರ್ದೇಶನ ಇದು ಅವ್ರು ಮಾಡ್ತಾ ಇರೋದು. ಫಸ್ಟು ಲೇಡಿ ಟೈಗರ್ ಮಾಡಿದ್ರು ನನ್ನ ಜೊತೆಗೆ, ನಾನು ಫಸ್ಟು ಡೈರೆಕ್ಷನ್ನು ಮಾಡಿಸಿದ್ದು. ಸೊ ಸೆಕೆಂಡ್ ಕೊಕೇನ್ ಮಾಡಿದ್ದಾರೆ, ಇದು ಮೂರನೇ ಚಿತ್ರ ನಿರ್ದೇಶನ ಮಾಡ್ತಾ ಇದ್ದಾರೆ. ನಮ್ಮ ಬ್ಯಾನರ್ ಅವ್ರ ಥರ, ನಮ್ಮ ಫ್ಯಾಮಿಲಿಯವ್ರ ಥರ ಕೌರವ ವೆಂಕಟೇಶ್ ಮಾಸ್ಟ್ರು. ನಂದು ಯಾವುದೇ ಸಿನಿಮಾ ಸ್ಟಾರ್ಟ್ ಆದರೂ ಅವ್ರಿಗೆ ಫೈಟ್ಸು ಇದ್ದೇ ಇರುತ್ತೆ ಯಾವಾಗ್ಲೂ. ಸೊ ನಾವು ಕೂಡ ಶಾರ್ಟ್ಲಿ ಸಿನಿಮಾ ಮಾಡ್ತಾ ಇದ್ದೀವಿ ಜೊತೆಗೆ. ಈ ಪೈನ ಚಿತ್ರಕ್ಕೆ ಒಳ್ಳೇದಾಗಲಿ. ಈ ಪೈನ ಚಿತ್ರಕ್ಕೆ ಹಣ ಹಾಕಿರುವಂಥ ನಮ್ಮ ನಿರ್ಮಾಪಕರಿಗೆ ಗೋವಿಂದ ರಾಜು ಅವ್ರಿಗೂ ಒಳ್ಳೇದಾಗಲಿ, ಅವ್ರ ಹಣ ವಾಪಸ್ ಬರಲಿ.
ಗೋವಿಂದರಾಜು, ಪಿಕಾಕ್ ಪ್ರೊಡಕ್ಷನ್.
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಪ್ರತಿ ನಿರ್ಮಾಪಕರು ಕೂಡ ಸಿನಿಮಾ ಮಾಡೋಕ್ಕೆ ಎರಡು ಗುಂಡಿಗೆ ಬೇಕು ಇವಾಗ ಆಗ್ತಾ ಇರೋ ಬಿಸ್ನೆಸ್ ನೋಡಿದ್ರೆ. ಸೊ ಧೈರ್ಯ ಮಾಡಿ ಸಿನಿಮಾಕ್ಕೆ ಹಣ ಹಾಕಿ, ಅದರಲ್ಲೂ ಎಲ್ಲ ಹೊಸ ಪ್ರತಿಭೆಗಳನ್ನ ಪರಿಚಯಿಸ್ತಾ ಇದ್ದಾರೆ. ಆ ಹೊಸ ಪ್ರತಿಭೆಗಳಿಗೂ ಸಹ ಒಳ್ಳೇದಾಗಲಿ, ಅವ್ರಿಗೆ ಒಂದು ಒಳ್ಳೆ ಫ್ಯೂಚರ್ ಸಿಗಲಿ ಅಂತ ನಾನು ಆಶಿಸ್ತೀನಿ. ಎಲ್ರಿಗೂ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ಬೇಗ ಸಿನಿಮಾ ಶೂಟಿಂಗ್ ಫಿನಿಶ್ ಮಾಡಿ ಬೇಗ ತೆರೆ ಮೇಲೆ ಬರಲಿ. ಬಂದಾಗ ಹೇಳಿ, ಬಂದು ಸಿನಿಮಾ ನೋಡ್ತೀನಿ ಮಾಸ್ಟರ್. ಒಳ್ಳೇದಾಗಲಿ, ಆಲ್ the best ಎಲ್ಲರಿಗೂ. Thank you.
ಎಲ್ಲರಿಗೂ ನಮಸ್ತೆ. ನನ್ನ ಇದು ಮೂರನೇ ಚಿತ್ರ. ನಾನು ಮೇಡಮ್ ಅವ್ರನ್ನ ಒಂದು ಮಾತು ಕೇಳಿದ್ದೆ, ಯಾಕಂದರೆ ಆಷಾಢ ಇರೋದ್ರಿಂದ ನೆಕ್ಸ್ಟ್ ವೀಕ್ ಮಾಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಬಟ್ ಆಷಾಢ ನೆಕ್ಸ್ಟ್ ವೀಕ್ ಆಷಾಢ ಸ್ಟಾರ್ಟ್ ಆಗೋದ್ರಿಂದ ನಾನು ಮೇಡಮ್ ಅವ್ರಿಗೆ ಒಂದೇ ಒಂದು ಫೋನಲ್ಲಿ ಕಾಲ್ ಮಾಡಿದೆ. ಯಾಕಂದರೆ ನಾನು ಅವ್ರ ಫ್ಯಾಮ್ಲಿ ಫ್ರೆಂಡ್ ಥರ, ಅವ್ರ ಫ್ಯಾಮ್ಲಿಯಲ್ಲಿ ನಾನೊಬ್ಬರು ಅಂದ್ಕೊಳ್ಳಿ. ನಾನು ಅವ್ರು ಫೋನ್ ಮಾಡಿದಾಗ ಅವರು ಯಾವುದಕ್ಕೂ ಇಲ್ಲ ಅಂದೇ ಎಲ್ಲಿ ಯಾವ ಹೇಳಿ ಅಷ್ಟೇ ಅಂದರು. ಸೊ ಅದಕ್ಕೆ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ತುಂಬ ಜನ ನಾನು ಅಪ್ಸೆಟ್ ಮಾಡಿದೆ, ಬರ್ತೀನಿ ಬರ್ತೀನಿ ಅಂತ ಹೇಳಿದ್ರು, ಅಪ್ರೋಚ್ ಮಾಡಿದ್ರು ಬರ್ತೀನಿ ಅಂತ ಹೇಳಿದ್ರು, ಅವ್ರು ಬಂದಿಲ್ಲ.
Thank you.
ಬಟ್ ಇಲ್ಲ ಬಂದಿಲ್ಲ ಅಂದರೆ ಹೇಳ್ಬೇಕು ಅದನ್ನು.
ಬೇಡ ಬಿಡಿ.
ನನ್ನ ಒಂದು ಮಾತಿಗೆ ಬೆಲೆ ಕೊಟ್ಟು ಇಷ್ಟು ದೂರ ಬಂದಿರೋದಕ್ಕೆ ಅವ್ರಿಗೆ ನಾನು ತುಂಬ ಋಣ ಆಗಿರ್ತೀನಿ. ಸೊ ಪೈನಾ ಸಿನಿಮಾ ಇದು ಒಂದು RR cinema. ನಮ್ಮ ಡಾಕ್ಟರ್ ಲೀಲಾ ಮೋಹನ್ ಅವರ ಇಂಟ್ರೊಡಕ್ಷನ್ ಅಂದರೆ ನಾನು ಇಂಟ್ರೊಡಕ್ಷನ್ ಮಾಡಬೇಕಾಗಿಲ್ಲ, ಅಡಿ ಇಂಟ್ರೊಡಕ್ಷನ್ ಆಗಿಬಿಟ್ಟಿದ್ದಾರೆ. ನಾಯಿದ ಎಚ್ಚರಿಕೆ ಅನ್ನೋದು ಇಂಟ್ರೊಡಕ್ಷನ್ ಆಗಿದ್ದಾರೆ. ಮೂರ್ನಾಲ್ಕು ಸಿನಿಮಾದಲ್ಲಿ ಮಾಡಿದ್ದಾರೆ. ಹಾಗೆಯೇ ಕೊಕೇನ್ ಸಿನಿಮಾದಲ್ಲೂ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಇದರ ಇಂಟ್ರೊಡಕ್ಷನ್ ಸುರಾಗ್ ಅಂತ ಇನ್ನೊಂದು ಹುಡುಗನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸುರಾಗ್ ಅಂತ ಅವನು ಇದರಲ್ಲಿ ನಾಯಕನಾಗಿ ನಟನಾಗಿ ಮಾಡ್ತಿದ್ದಾರೆ. ಸೊ ಆಮೇಲೆ ನಮ್ಮ ಹೀರೋಯಿನಿಯಾಗಿ ಡೆವಿಲ್ ದೆವ ಇವರೇ, ತೃಪ್ತಿ ಅಂತ.
ನೀವು ರಿವೀಲ್ ಮಾಡಬಾರ್ದು ಯಾರು ಏನು ಅಂತ.
ಸೊ ಎಲ್ಲ ಇನ್ನೊಂದು ಹೇಳಿದೆ, ಅವರು ದೆವ, ಅವರು ಮಧು ಅಂತ.
ಏ ಪಾಪ ಹೇಳ್ಬಾರ್ದು ಅದೆಲ್ಲ ನೀವು.
ಎಲ್ಲರೂ ದೆವ್ವ ಅಂತ ಹೇಳ್ಬಿಡಿ ಹೋಗ್ಲಿ ಒಟ್ಟಿಗೆ.
ಸೊ ಇದು RR content. ಒಂದು ಪೈನ ಅಂದರೆ ಅದು ಎಲ್ಲರೂ ಕನ್ಫ್ಯೂಸಲ್ಲಿದ್ದಾರೆ, ಪೈನ ಅಂದರೆ ಏನು ಏನು ಅಂತ. ಪೈನ ಅಂದರೆ ಮಗು, ಮಗು ಮೇಲೆ ಕತೆ ಹೋಗುತ್ತೆ. ಸೊ ಮಗುವಿಂದನೇ ಕತೆ ಸ್ಟಾರ್ಟ್ ಆಗಿ ಕೊನೆಗೆ ಏನಾಗೋದ್ರೆ ಸಿನಿಮಾ. ಇದು ಇವತ್ತಿಂದಲೇ ಶುರು, ಇವತ್ತಿನ ಶುರುವಾಗಿ ಒಂದೇ ಶೂಟಲ್ಲಿ ಮುಗಿಸ್ತಾ ಇದ್ದೀನಿ.
ಯಾವಾಗ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರ ಸ್ಟೋರಿಯಲ್ಲಿ?
ಯಾವುದನ್ನು ನಾನು ಮಾಡಿ 3 ಇಯರ್ಸ್ ಆಯಿತು.
ಸರ್, ಮೂರನೇ ನಿರ್ದೇಶನ ಸರ್, ಹೇಗಿದೆ ಸರ್?
ಹೌದು, ಬಟ್ ಎಲ್ಲ ಇದು ಸ್ವಲ್ಪ CG work ಸಿನಿಮಾದಲ್ಲಿ ಜಾಸ್ತಿ ಇದೆ. ತುಂಬ ರಿಸ್ಕ್ ಪ್ರಿಪ್ರೇಷನ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಸೊ ಇದರಲ್ಲಿ ಯೋಗರಾಜ್ ಭಟ್ರು, ಸಾಧು ಕೋಕಿಲ, ರಂಗಣ್ಣರು ಮಾಡ್ತಿದ್ದಾರೆ. ಸೊ ಅವ್ರನ್ನೆಲ್ಲ ನಾನು ಡೇಟ್ಗಳು ತೊಗೊಂಡಿದ್ದೀನಿ, ಅವರೆಲ್ಲ ಓಕೆ ಹೇಳಿದ್ದಾರೆ. ಸೊ ಅವ್ರದ್ದೆಲ್ಲ ನೆಕ್ಸ್ಟ್ ಶೆಡ್ಯೂಲ್ ಅಂದರೆ 1ನೇ ತಾರೀಕು ಮೇಲೆ ಎಲ್ಲ ಡೇಟ್ ಮಾಡ್ತಾರೆ. ಸೊ ಈಗ ಹೀರೋ ಹೀರೋಯಿನ್ ಏನಿದೆಯೋ ಅದನ್ನು ಶೂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಶೂಟಿಂಗ್ ಎಲ್ಲೆಲ್ಲಿ ಪ್ಲಾನ್ ಮಾಡಿ?
ಸೊ ಚಿಕ್ಕಮಗಳೂರು ಶೂಟಿಂಗು, ಬೆಂಗಳೂರು.
ಈ ಕಥೆ ಮಾಡ್ಬೇಕಂತ ಯಾಕೆ ಅನಿಸ್ತು ಹಾರರ್ ಜಾನರಲ್ಲಿ?
ಸೊ ಇದು ಕಂಟೆಂಟ್ ತುಂಬ ಚೆನ್ನಾಗಿತ್ತು. ಅಂದರೆ ಆ ಒಂದು ಮಗು ಮೇಲೆ ಹೋಗೋ ಕಂಟೆಂಟು. ಸೊ ಎಲ್ಲರೂ ಮಾಡಿರ್ತಾರೆ, ಬಟ್ ಇದು ಮಗುವಿಂದ ಆಗೋ ಕಂಟೆಂಟಿಂದ ಸೊ ತುಂಬ ಕತೆ ಇದಾಗಿರುತ್ತೆ, ಅದನ್ನು ಇಷ್ಟಪಡ್ತೀನಿ.
ಒಂದಷ್ಟು ಬಂದು
ಇಲ್ಲ, ಫುಲ್ ಇರಲ್ಲ ಸಿನಿಮಾ. ಮಗು ಬರೋದೇ ಕ್ಲೈಮ್ಯಾಕ್ಸಲ್ಲಿ. ಸೊ ಅದಕ್ಕೆ ಮೊದಲು ಏನಾಗಿರುತ್ತೆ, ಏನೇನಾಗುತ್ತೆ ಅನ್ನೋದೇ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಸ್ಟೋರಿ ಹೋಗುತ್ತೆ. ಆಮೇಲೆ ಕ್ಲೈಮ್ಯಾಕ್ಸಲ್ಲಿ ಗೊತ್ತಾಗೋದು ಮಗು ಯಾಕೆ ಇದಾಯಿತು ಅನ್ನೋದನ್ನೇ ಸಿನಿಮಾ.
ಈ ಸಿನಿಮಾದಲ್ಲಿ ಸಾಹಸ ದೃಶ್ಯಗಳಿದೆಯಾ?
ಇದೆ, ಒಂದು 5 ಆ್ಯಕ್ಷನ್ ಇಟ್ಟಿದ್ದೀವಿ.
ಅದಕ್ಕೆ ನೀವೇ
ಅದು ಒಂದು CG work ಎಲ್ಲ, CG work actions. ಅಂದರೆ ಇದು RR cinema ಆದ್ರಿಂದ ಸ್ವಲ್ಪ CG work ತುಂಬ ಒತ್ತು ಕೊಟ್ಟಿದ್ದೀವಿ. CG ವರ್ಕಲ್ಲೇ ಅದು ವರ್ಕ್ ಮಾಡಬೇಕು ಅಂತ. ಬಟ್ ನಾರ್ಮಲ್ ವರ್ಕ್ ಮಾಡಿದ್ರೆ ಅದು ವರ್ಕೌಟ್ ಆಗಲ್ಲ ಈ ಕತೆಗೆ.
ನಿನ್ನೆ ಪ್ರೋಗ್ರಾಮ್ ಇತ್ತಲ್ಲ ದೇವನಹಳ್ಳಿಯಲ್ಲಿ,
ಬಟ್ CG work ಮಾಡಲೇಬೇಕು. ಸೊ ಅದರಲ್ಲಿ ಒಂದು 50% CG work ಇದೆ ಸಿನಿಮಾದಲ್ಲಿ. ನನಗೆ ಬೆನ್ನೆಲುಬಾಗಿ
ಲಾಫಿಂಗ್ ಲಾಫಿಂಗ್ ಪಿಕಾಕ್ ಪ್ರೊಡಕ್ಷನ್ಸ್.
ಪ್ರೊಡಕ್ಷನ್ ಲಾಫಿಂಗ್ಸ್ ಪ್ರೊಡಕ್ಷನ್ ಅವರು ನನ್ನ ಬೆನ್ನೆಲುಬಾಗಿದ್ದಾರೆ. ಆಮೇಲೆ ಗೋವಿಂದ ಅವರು ನನ್ನ ಜೊತೆ ಕೈಗೂಡಿ ನಮ್ಮ ಹುಡುಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು 2007ರಿಂದ ನನ್ನ ಜೊತೆಲಿದ್ದವರು. ಆಮೇಲೆ ಇವತ್ತು ಅವ್ರು ಒಳ್ಳೆ ಇದಾಗಿ ಒಂದು ಸಿನಿಮಾ ಮಾಡ್ಬೇಕಂತ ನನ್ನ ಜೊತೆ ಸೇರಿದ್ದಾರೆ. ಸೊ ಅವ್ರಿಗೂ ನಾನು ಸಪೋರ್ಟ್ ಮಾಡ್ತಾಯಿದ್ದೀನಿ. ಸಕ್ಸಸ್ ಆಗಲಿ ಅಂತ ಅವ್ರು ಕೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಲೀಲಾ ಮೋಹನ್ ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರತ್ತೆ ಅಂತ ಅನ್ಕೊತೀನಿ. ನಾನು ತುಂಬ ಪ್ರೆಸ್ ಮೀಟ್ಗಳು ಇದನ್ನೇ ಹೇಳ್ತಾ ಇರ್ತೀನಿ, ಸೊ ಮತ್ತೆ ಮತ್ತೆ ಪರಿಚಯ ಆಗಲಿ ಅಂತ. ಆಮೇಲೆ ಮೊದಲನೇದಾಗಿ ನಿಮ್ಮ ಅಮೂಲ್ಯವಾದ ಸಮಯನ ನಮ್ಮ ಜೊತೆ ನೀವು ಇವತ್ತು ಸ್ಪೆಂಡ್ ಮಾಡ್ತಾ ಇರೋದು ತುಂಬ ಧನ್ಯವಾದಗಳು. ಸ್ವಲ್ಪ ತಡ ಆಯಿತು ಅಲ್ವಾ ಮಾಸ್ಟರ್? ಸ್ವಲ್ಪ ಲೇಟ್ ಆಯಿತು, ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ಇವಾಗ ನನ್ನ ಬಗ್ಗೆ ಆಲ್ರೆಡಿ ಮಾಸ್ಟರ್ ಹೇಳಿದ್ದಾರೆ, ಆಮೇಲೆ ಸಿನಿಮಾ ಬಗ್ಗೆನೂ ಹೇಳಿದ್ದಾರೆ. ಸೊ ಇದೊಂದು ಸಸ್ಪೆನ್ಸ್, ಒಂದು ಥ್ರಿಲ್ಲರ್ ಹರರ್ ಥರ ಕಂಟೆಂಟ್ ಇರುವಂಥ ಮೂವಿ. ನೀವು ತುಂಬ ಭಯಾನಕವಾಗಿ ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಇದು ಖಂಡಿತ ಥಿಯೇಟ್ರಲ್ಲಿ ನೋಡುವಂಥ ಸಿನಿಮಾ, ಥಿಯೇಟರ್ಗೆ ಬರಬೇಕು, ನೋಡಬೇಕು. ಈಗ ಮೊಬೈಲಲ್ಲಿ ನೋಡೋದು ಅದು ಅಷ್ಟು ಎಫೆಕ್ಟ್ ಕಾಣಲ್ಲ ಅಂತ ನನಗೆ ಅನಿಸುತ್ತೆ. ಏನು ಮಾಸ್ಟರ್?
100%.
ಇವಾಗ OTT ಅಂದರೆ ಈಗ ನಮಗೆಲ್ಲ ಗೊತ್ತಿದೆ, ಈಗ OTT ಅಂದರೆ ಇವಾಗ ಆಲ್ಮೋಸ್ಟ್ ಎಲ್ಲ ಮೂವೀಸು OTTಯಲ್ಲಿ ರಿಲೀಸ್ ಆಗೋದ್ರಿಂದ ಥಿಯೇಟ್ರಿಗೆ ಯಾರೂ ಬರ್ತಾ ಇಲ್ಲ, ನಮ್ಮ Kannada Cinema ಗೆಲ್ತಾ ಇಲ್ಲ. ಸೊ Kannada Cinema ನ ಉಳಿಸ್ಬೇಕು, ನಾವು ಕರೆಕ್ಟಾಗಿ ಕಂಟೆಂಟ್ ಪ್ಲ್ಯಾನ್ ಮಾಡಿ ತೆಗೆದ್ರೆ ನೀವೆಲ್ಲನೂ ಬರ್ತೀರಾ ಅಂತ ನಮಗೆ ಗೊತ್ತು. ನಿಮ್ಮ ಕನ್ನಡ ಜನ ಯಾವತ್ತೂ ನಮ್ಮನ್ನು ಬಿಡೋದಿಲ್ಲ, ಸಿನಿಮಾಗೆ ಯಾವತ್ತೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಪರಭಾಷೆ ಚಿತ್ರಗಳು ನೋಡಿದ್ರೂ ಕೂಡ ನಮ್ಮ ಕನ್ನಡ ಸಿನಿಮಾನ ಯಾವತ್ತೂ ಯಾರೂ ಬಿಟ್ಟಿರಲಿಲ್ಲ. ಸೊ ಹಾಗಾಗಿ ನಮ್ಮ ಕನ್ನಡ ಸಿನಿಮಾನ ಈಗ ಯಶ್ ಅವರು ಹೇಳ್ದಂಗೆ ಪ್ಯಾನ್ ಇಂಡಿಯಾ ಅಲ್ಲ, ಪ್ರಪಂಚದಲ್ಲೇ ಕರ್ಕೊಂಡು ಹೋಗಬೇಕು, ತೊಗೊಂಡು ಹೋಗಬೇಕು ಅನ್ನೋ ಲೆವೆಲ್ಗೆ ನಾವು ಸಿನಿಮಾಗಳನ್ನ ತೆಗಿಬೇಕು. And we will plan it according to that also. ಆಮೇಲೆ ಇನ್ನೊಂದು ಏನು ಅಂತಂದರೆ, ಇವಾಗ OTT ಸೀರೀಸಲ್ಲಿ ತುಂಬ ಜನ ಇವಾಗ ಪ್ಯಾಷನೇಟ್ ಅಂದರೆ ಇವಾಗ ಕೊರಿಯನ್ ಮೂವೀಸ್ ಅಂತ ಹೇಳ್ತಾರೆ. ಸೊ ಅದೇ ಥರ ನಮ್ಮ ಕನ್ನಡ ಮೂವೀಸನ್ನು ಇಡೀ ಪ್ರಪಂಚನೂ ನೋಡಬೇಕು. ಯಾವ ಮೂವಿ ಅಂದರೆ ಕನ್ನಡ ಮೂವಿ ಅಂತ ಹೇಳಬೇಕು. ಈಗ ಯಾವ ಥರ ಇವಾಗ ಕೊರಿಯನ್ ಮೂವೀಸ್ ಅಂತ ಹೇಳ್ತೀವಿ ಅಂತ. ಆಮೇಲೆ ಮೂವಿ ಮ್ಯಾಟರ್ಗೆ ಬಂದಾಗ ನಮ್ಮ Chirag is new entry, but is very well prepared. Master ತುಂಬ ಟ್ರೈನಿಂಗ್ ಕೊಟ್ಟಿದ್ದಾರೆ. ಆಲ್ರೆಡಿ ಫೈಟ್ ಮಾಸ್ಟರ್ ಆಗಿರೋದ್ರಿಂದ ಫೈಟ್ ಕೂಡ ಹೇಳ್ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ. ಆಮೇಲೆ ಮಧುಶ್ರೀ, ಆಮೇಲೆ ನಮ್ಮ ಗೋವಿಂದ್ ಸರು, ಇವರಿಲ್ಲ ಅಂದರೆ ನಮ್ಗೆ ಯಾರೂ ಇಲ್ಲ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಗೆ ಸರ್ ಇಲ್ಲ ಅಂದರೆ ಯಾರೂ ಇಲ್ಲ. ಆಮೇಲೆ master is a back support for us, master. ಆಮೇಲೆ Trupti, she is a very passionate girl. ಆಮೇಲೆ ಮಾಸ್ಟರ್ ನನಗೆ ತುಂಬ ವರ್ಷದಿಂದ ಪರಿಚಯ, ಆಲ್ಮೋಸ್ಟ್ 7-8 ವರ್ಷದಿಂದ ಪರಿಚಯ ಮಾಸ್ಟರ್ ನನಗೆ. ನಾವು ಮೊದಲಿಂದ ಕೂಡ
ನಿಮ್ ರೋಲ್ ಯಾವ ತರ ಇದೆ? ನಿಮ್ ರೋಲ್ ಯಾವ ತರ ಇದೆ?
ನಾನೇ ಹೀರೋ ಮೇಡಮ್,
ಅದೇ ಯಾವ ತರ ಎಕ್ಸ್ಪ್ಲೈನ್ ಮಾಡಿ.
ನಾನು ಮತ್ತು ನಮ್ಮ ಚಿರಾಗ್. ಪಾತ್ರದ ಬಗ್ಗೆ ಅಂದರೆ ಇವಾಗ ಅದನ್ನು ಮಾಸ್ಟರ್ ಹೇಳಿದ್ರೇ ಚೆನ್ನಾಗಿರುತ್ತೆ ಅಂತ, ಯಾಕಂದರೆ because is the director. ನಾನು ಹೇಳೋದಕ್ಕಿಂತನೂ ಮಾಸ್ಟರ್ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊತೀನಿ.
ಇದ್ರಲ್ಲಿ ಯಾರಾದ್ರೂ ಹೇಳಿ.
ಪಾತ್ರ ಬಂದು ಸಸ್ಪೆನ್ಸ್, ಯಾಕೆಂದರೆ ಇದರಲ್ಲಿ ಇಬ್ಬರು ನಾಯಕರಿರೋದ್ರಿಂದ ಸೊ ಯಾರು ಡೆವಿಲ್ ಯಾರು ಡೆವಿಲ್ ಇಲ್ಲ ಅನ್ನೋದೇ ಕನ್ಫ್ಯೂಸನ್ ಇರುತ್ತೆ. ಬಟ್ ಸಿನಿಮಾ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ, ಓ ಆ್ಯಕ್ಚುಲಿ is A devil ಅಂತ. ಯಾಕಂದರೆ ಇಬ್ಬರು ಹೀರೋ ಇರೋದ್ರಿಂದ ನಾನು ಸೊ ಇಬ್ಬರು ಹೀರೋಗೂ ಒಂದೇ ಪ್ರಿಫರೆನ್ಸ್ ಕೊಟ್ಟಿದ್ದೀನಿ. ಇವ್ರು ಜಾಸ್ತಿ ಅವ್ರು ಕಮ್ಮಿ ಇಲ್ಲ, is a equal character. So ಅದು ಸಸ್ಪೆನ್ಸ್ ಆಗಿ ಇಟ್ಟಿದ್ದೀನಿ. ಹೌದು, ಎರಡು ಪಾತ್ರ ಬೇಕು, ಎರಡು ಪಾತ್ರ ಇದೆ. ಇಲ್ಲ, ನಾನು ತೆಲುಗು ಕನ್ನಡ ಮಾಡ್ತಾ ಇರೋದು. ಇದು ತೆಲುಗು ಕನ್ನಡ ಎರಡು ಲ್ಯಾಂಗ್ವೇಜಲ್ಲಿ ಮಾಡ್ತಾ ಇದ್ದೀನಿ.
ಇವ್ರ ಕ್ಯಾರೆಕ್ಟರೈಸೇಷನ್ ಯಾವ ತರ ಇದೆ ಅಂದ್ರೆ ಕಾಲೇಜ್ ಸ್ಟೂಡೆಂಟ್ ಅಥವಾ ವರ್ಕಿಂಗ್?
Not is a college students, is a family. ಅಂದರೆ ಒಂದು ಹೆಂಡತಿ ಗಂಡ, ಒಂದು ಲವ್ವರು, ಹುಡುಗ ಹುಡುಗಿ. ಸೊ ಬಂದಾಗ ಆ ಮನೇಲಿ ಏನು ನಡೆಯುತ್ತೆ ಅನ್ನೋದೇ ಕತೆ. ಹೇಳು ಚಿರಾಗ್, ಬಾ ಮಾತಾಡು ಚಿರಾಗ್, ಬಾ ಈ ಕಡೆ ಬಂದು ಮಾತಾಡು. ಇಲ್ಲಿ ಬಾ, ಈ ಕಡೆ ಬಾ, ಇಲ್ಲಿ ಸೆಂಟರ್ ಬಾ.
ಆಮೇಲೆ ಇನ್ನೊಂದೇನು ಅಂತಂದರೆ, ಸಿನಿಮಾನ ದಯವಿಟ್ಟು
ಗೋವಿಂದ ನೀನು ಮಾತಾಡು, ಗೋವಿಂದು ನೀನು ಮಾತಾಡು, ಮಾತಾಡು, ನೀನು ಮಾತಾಡು, ನೀನು ಮಾತಾಡ್ಬಿಟ್ಟು ಶಿಫ್ಟ್ ಆದರೆ ಮಾತಾಡು, ಮಾತಾಡು.
ಸಿನಿಮಾನ ಸಾರಿ ಒಂದು ನಿಮಿಷ ಒಂದು ನಿಮಿಷ, ಸಿನಿಮಾನ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸೇ ಬೇರೆ ಥರ ಇರುತ್ತೆ. ಸೌಂಡ್ ಎಫೆಕ್ಟ್ಸ್ ಆಗಲಿ ಇನ್ನೊಂದಾಗಲಿ ಯಾವ ಹೋಮ್ ಥಿಯೇಟ್ರಲ್ಲೂ ಸಿಗಲ್ಲ, ಮೊಬೈಲಲ್ಲೂ ಸಿಗಲ್ಲ. ನಮ್ಗೆ ಗೊತ್ತಿದೆ ಮೊಬೈಲ್ ಎಷ್ಟು ಡೇಂಜರ್ ಅಂದರೆ, ಇವಾಗ ನಾವೆಲ್ಲರೂ ಅಡಿಕ್ಟ್ ಆಗಿಬಿಟ್ಟಿದ್ವಿ. ಮೊಬೈಲ್ ಇಲ್ಲ ಅಂದರೆ ನಮ್ಮ ಜೀವನನೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ನಾನು ಹೇಳೋದೇನು ಅಂದರೆ, ಸಿಗರೆಟ್ಟು ಎಣ್ಣೆ ಕುಡಿಯೋದೇ ಬೆಸ್ಟು.
ಗೊತ್ತಾಯ್ತಾ? ಮೊಬೈಲ್ಗಿಂತೂ ಕೆಟ್ಟ ಅಭ್ಯಾಸ ಇನ್ನು ಯಾವುದೂ ಇಲ್ಲ. ಮೊಬೈಲ್ ಕಂಪೇರ್ ಮಾಡಿದ್ರೆ ಸಿಗರೇಟ್ ಕುಡಿಯೋದು, ಎಣ್ಣೆ ಕುಡಿಯೋದೇ ಬೆಸ್ಟ್ ಅನ್ಸ್ಬಿಡುತ್ತೆ. ಬೆಳಗ್ಗೆಯಿಂದ ರಾತ್ರಿ ತನಕ ಹುಡುಗರು ಹುಡುಗಿರು ಇವಾಗ ಈ ಕಾಲದಲ್ಲಿರೋರು ಎಲ್ಲ ಮೊಬೈಲಲ್ಲಿ ಇಟ್ಕೊಂಡು ರೀಲ್ಸ್ ಗೀಲ್ಸು ಮಾಡಲಿ, ತೊಂದರೆ ಇಲ್ಲ. ಬಟ್ ಆದರೆ ಅಡಿಕ್ಟ್ ಆಗಿಬಿಟ್ಟಿರೋದ್ರಿಂದ ಅದು ತುಂಬ ಡೇಂಜರ್ ಅಂತ ನಾನು ಹೇಳ್ತೀನಿ. ಸೊ
ಎಲ್ರಿಗೂ ನಮಸ್ಕಾರ.
ಇಲ್ಲ, ಹರರ್ ಎಫೆಕ್ಟ್.
ನನ್ನ ಹೆಸರು ಚಿರಾಗ್ ಚಾಲುಕ್ಯ ಅಂತ. ಇವಾಗ ಪೈನಾ ಸಿನಿಮಾ ಮಾಡ್ತಿರೋದು ನಮ್ಮ ಮಾಸ್ಟ್ರು ನೋಡಿ ನಂಗೆ ಚಾನ್ಸ್ ಕೊಟ್ಟಿದ್ದಾರೆ. ಒಳ್ಳೆ ಸಿನಿಮಾ ಇದೆ ಅದು. ಮಾಸ್ಟ್ರು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ನನಗೆ. ಮಾಸ್ಟ್ರು ಒಂದೇ ಮಾತು ಹೇಳಿದ್ದು, ಸಿನಿಮಾ ಹಿಟ್ಟಾಗುತ್ತೋ ಸಕ್ಸಸ್ ಆಗುತ್ತೋ ಬೇಡ, ನೀನು ಪರ್ಫಾರ್ಮೆನ್ಸ್ ಕೊಡು ಸಿನಿಮಾದಲ್ಲಿ, ನೀನೇನು ಮಾಡ್ತಿದ್ಯಾ ಅದನ್ನು ಚೆನ್ನಾಗಿ ಮಾಡು, ನೀನು ಒಂದು ಸಿನಿಮಾ ಮಾಡು, ನಾನು 100 ಸಿನಿಮಾ ತೊಗೊಂಡೋಗಿ ಬಿಡ್ತೀಯ ಅಂತ ಮಾಸ್ಟ್ರು ನನಗೆ ಮಾತು ಕೊಟ್ಟಿದ್ದಾರೆ. ಆ ಮಾತನ್ನ ಮಾಸ್ಟ್ರು ಹಂಗೆ ತೊಗೊಂಡೋಗ್ಲಿ. ಆಮೇಲೆ ಆಗಸ್ಟ್ 15 ತೆಲುಗು ಸಿನಿಮಾ ಮಾಡ್ತಾಯಿದ್ದೀನಿ ಒಂದು, ಅದು ಬಿಗ್ ಲಾಂಚ್ ಆಗುತ್ತೆ, ಎಲ್ಲರೂ ಸಪೋರ್ಟ್ ಮಾಡಿ. ಈಗ ಇವ್ರು ಹೇಳ್ದಂಗೆ ಸಿನಿಮಾ ಯಾರು ಥಿಯೇಟ್ರಲ್ಲಿ ನೋಡಲ್ಲ. ಇವ್ರು ಹೇಳ್ದಂಗೆ ಸಿನಿಮಾ ಬಂದು ಯಾರು ಥಿಯೇಟ್ರಲ್ಲಿ ನೋಡಲ್ಲ. OTT ಬಂದಮೇಲೆ ಆಲ್ಮೋಸ್ಟ್ 90% ಪೀಪಲ್ಲು OTTಲಿ ಬರುತ್ತೆ, ನಾವು ಯಾಕೆ ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಂತ ಯೋಚನೆ ಮಾಡ್ತಾರೆ. ಅದು ತಪ್ಪು ಯೋಚನೆ ಮಾಡೋದು. ಬಂದು ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ, ನೀವು ಬೇರೆ ಸಿನಿಮಾನ ಬೆಳೆಸ್ತೀರಾ, ನಮ್ಮ ಕನ್ನಡ ಸಿನಿಮಾನ ಬೆಳೆಸಲ್ಲ ನೀವು. ನಾನೊಬ್ಬ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೇನಂದರೆ, ಎಲ್ಲರೂ ಯಾವುದೇ ಸಿನಿಮಾ ಕನ್ನಡ ಆಗಲಿ ಥಿಯೇಟ್ರಿಗೆ ಹೋಗಿ ನೋಡಿ, ಬೆಳೆಸಿ ಜನನ, ಹೊಸ ಕಲಾವಿದನ ಮೇಲ್ ತೊಗೊಂಬನ್ನಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಅವ್ರು ಒಂದೇ ಮಾತು ಹೇಳಿದ್ದು, OTT ಬಂದಮೇಲೆ ಅದು ಆಲ್ಮೋಸ್ಟ್ ಥಿಯೇಟ್ರಿಗೆ ಹೋಗೋದೇ ಬ್ಯಾನ್, ಏನು ಸಿನಿಮಾ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಅದನ್ನು ಮಾಡಬೇಡಿ ನೀವು. ಅದನ್ನು ಮಾಡಿದ್ರೇ ಈ ಥರ ಇವಾಗ ನಾವು ಸುಮ್ಮನೆ ಇಷ್ಟು ದುಡ್ಡು ಹಾಕ್ಬಿಟ್ಟು ಸಿನಿಮಾ ಮಾಡ್ತೀವಿ, ಥಿಯೇಟ್ರಲ್ಲಿ ಓಡಿಲ್ಲ ಅಂದರೆ ನಮಗೇನು ಉಪಯೋಗ? ಅದು ಸಕ್ಸಸ್ ಆಗುತ್ತೋ ಹಿಟ್ಟಾಗುತ್ತೋ ಬೇಡ, ಅದು ನಮಗೆ ಸಿನಿಮಾ ಓಡಬೇಕು ಅಷ್ಟೇ. ಅವ್ರು ಹೇಳ್ದಂಗೆ ಯಾರು OTTಲಿ ನೋಡಬೇಡಿ, OTT secondary, first ಥಿಯೇಟ್ರಲ್ಲಿ ನೋಡಿ ಬಂದ್ಬಿಟ್ಟು ಹೊಸ ಕಲಾವಿದರನ್ನ ಯಾವತ್ತೂ ಮೇಲ್ ತೊಗೊಂಡೋಗಿ. ನಾನು ಅಷ್ಟೇ ಕೇಳ್ಕೊಳ್ಳೋದು. ಧನ್ಯವಾದಗಳು. ನನ್ನ ಕ್ಯಾರೆಕ್ಟರು ಅದೇ ಹೀರೋ ಕ್ಯಾರೆಕ್ಟರು. ಮಾಸ್ಟ್ರು ಸರಿಯಾಗಿ ಏನು ಹೇಳಿಲ್ಲ ನನಗೆ. ನನ್ನ ಮಾಸ್ಟ್ರು ಏನು ಹೇಳೇ ಇಲ್ಲ ನನ್ನ ಕ್ಯಾರೆಕ್ಟರ್ ಬಗ್ಗೆ. ನೀನು ಹೀರೋ ಕ್ಯಾರೆಕ್ಟರ್ ಕೊಟ್ಟಿದ್ದೀನಿ, ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದೀನಿ, ಚೆನ್ನಾಗಿ ಮಾಡು ಅಂತ ಹೇಳಿದ. ಸಸ್ಪೆನ್ಸ್ ಕ್ಯಾರೆಕ್ಟರು, ಡ್ಯುಯಲ್ ಕ್ಯಾರೆಕ್ಟರ್ ಇದೆ ಅದ್ರಲ್ಲಿ ನಂದು. ಇಲ್ಲ, ಇದೇ ಫಸ್ಟ್ ಸಿನಿಮಾ, ಫಸ್ಟ್ ಸಿನಿಮಾ ಇದೆ.
ಇಲ್ಲ, ಇದೇ ಇಂಟ್ರೊಡಕ್ಷನ್.
ಇಂಟ್ರೊಡಕ್ಷನ್ ಚಿರಾಗ್ ಚಾಲುಕ್ಯ.
ಹಾಂ,
ಅದೇ ಯೋಗರಾಜ್ ಭಟ್ಟು, ಸಾಧು ಕೋಕಿಲ, ರಂಗಣ್ಣ ಅವ್ರ ಪಾತ್ರದಲ್ಲಿ ಭಟ್ರು ಬಂದು ಒಂದು ಮುಸ್ಲಿಂ ಗೆಟಪ್ಪಲ್ಲಿ ದೆವ್ವ ಬಿಡಿಸೋ ಕ್ಯಾರೆಕ್ಟ್ರು. ರಂಗಣ್ಣವ್ರಿಗೆ ಬಂದು ವಾಸ್ತು ಇದು ಮಾಡೋದು.
ಮಾಸ್ಟರ್ ಎಲ್ಲ ಹೇಳ್ಬೇಡಿ.
ಇಲ್ಲ ಇಲ್ಲ, ಅದು ವಾಸ್ತು ಅಲ್ಲ, ಅದು ಕತೆ ಬೇರೆ ಇರ್ತದೆ.
ಎಲ್ಲ ಇವಾಗ ಹೇಳ್ಬಿಟ್ರೆ
ವಾಸ್ತವು ಅಲ್ಲ, ಕ್ಯಾರೆಕ್ಟರ್, ಅದು ಕ್ಯಾರೆಕ್ಟ್ರ್ ವಾಸ್ತು ಕ್ಯಾರೆಕ್ಟ್ರು. ಸೊ ಇನ್ನೊಂದು ಕ್ಯಾರೆಕ್ಟರ್ ಬಂದು ಭಟ್ರು ಕ್ಯಾರೆಕ್ಟ್ರ್. ಸಾಧು ಕೋಕಿಲ ಬಂದು is a father, ಅಂದರೆ ಹುಡುಗಿ ಫಾದರ್.
ಹುಡುಗಿ ಫಾದರ್.
ಕಾಮಿಡಿ ಇರುತ್ತೆ ಸರ್.
ಕಾಮಿಡಿ ಇಲ್ಲ, ಒಂದು is a serious.
ಕಾಮಿಡಿ ಹಾರರ್ ಆಗುತ್ತೆ. ಕಾಮಿಡಿ ಹಾರರ್, ಬರೀ ಕಾಮಿಡಿ ಇರಲ್ಲ, ಬರೀ ಹಾರರ್ ಇಲ್ಲ. Comedy horror, thriller, action, total commercial ಆಗಿರುತ್ತೆ.
ತುಳು ನಟ ಸಾಯಿ ಕೃಷ್ಣ ಅವರು ಆ್ಯಕ್ಟ್ ಮಾಡಿದ್ರು.
ಅದೊಂದು ಬಟ್ ಅದು ತುಳು ಇದಕ್ಕೆ ತೆಲುಗು ಇದು ಮಾಡೋದ್ರಿಂದ ಅದಕ್ಕೆ ಅವ್ರನ್ನ ಆ್ಯಡ್ ಮಾಡಿದ್ದೀನಿ. Is a character dual, Kannada Telugu ಮಾಡೋದ್ರಿಂದ ಸೊ ತೆಲುಗು ಅವ್ರನ್ನ ತೆಲುಗು ಇಟ್ಕೊಂಡು ಮಾಡ್ತಾಯಿದ್ದೀನಿ, ಕನ್ನಡದ ಕನ್ನಡ ಇಟ್ಕೊಂಡು ಮಾಡ್ತಾಯಿದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತೃಪ್ತಿ. ಹೊಸ ಪರಿಚಯ ಗೊತ್ತಾಗುತ್ತೆ, ಕಷ್ಟ ಆಗ್ಬೋದು, ಬಟ್ ಆದರೂ ಎಕ್ಸೆಪ್ಟ್ ಮಾಡ್ತಿರೋ ಅನ್ನೋ ನಂಬಿಕೆ. ನಮ್ಮ ಕೌರವ ವೆಂಕಟೇಶ್ ಸರ್ಗೆ ಫಸ್ಟ್ thanks ಹೇಳಬೇಕು. ನಂಬಿಕೆ ಇಟ್ಟು ಒಂದು ಪಾತ್ರ ಕೊಟ್ಟಿದ್ದಾರೆ, ಉಳಿಸ್ಕೋತೀನಿ ಅಂತ ಹೇಳ್ತಾ ನೀವು ಮೀಡಿಯಾದವ್ರಿಗೂ thanks ಹೇಳ್ತೀನಿ, ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. ಆ್ಯಂಡ್ ಮೂವಿ ಬಗ್ಗೆ ಹೇಳಬೇಕಂದ್ರೆ ಸರ್ ಸಪೋರ್ಟ್ ಮೇಲೆ ಹೊಸ ಏನೋ ಏನೋ ಪ್ರಯತ್ನ ಪಡ್ತಾ ಇದ್ದೀವಿ, ಎಲ್ಲರೂ ಸಪೋರ್ಟ್ ಮಾಡಬೇಕು. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ <laughs> ಸರ್ ಹೇಳ್ದಾಗೆ ನಂದು devil character actually. So screen ಮೇಲೆ ಹೇಗೆ ಕಾಣಿಸ್ತೀನಿ ಏನು ಅಂತ ನೀವು ಥಿಯೇಟ್ರಿಗೆ ಬಂದೇ ನೋಡಬೇಕು. ಯಾರು OTT okay, but still piracy ಎಲ್ಲ ಮಾಡಬೇಡಿ ಅಂತ ಹೇಳ್ತಾ ಕನ್ನಡ ಚಿತ್ರರಂಗನ ಉಳಿಸಿ. Yeah, thank you.
ಇಲ್ಲಿ ನೀವು
ನನ್ನ ಹೆಸರು ಮಧುಶ್ರೀ ಅಂತ.
ಎಲ್ಲರೂ
ಇದು ನಂದು ಹೀರೋಯಿನ್ ಆಗಿ ಎರಡನೇ ಸಿನಿಮಾ.
ಯಾರು ಬಾಯಿಸಿಲ್ಲ.
ಮಾಸ್ಟರ್ ನನಗೆ 3 ಇಯರ್ಸಿಂದ ಗೊತ್ತು. ಯಾವುದೋ ಒಂದು ಸಿನಿಮಾದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ, ಅಲ್ಲಿ ಮಾಸ್ಟರ್ ಕಣ್ಣಿಗೆ ಬಿದ್ದೆ. ಇದು ಸರ್ ಹೇಳಿರೋದ್ರಿಂದ ನನಗೆ ಮಾಸ್ಟರ್ ಎರಡನೇ ಸಿನಿಮಾ. ದಯವಿಟ್ಟು ಏನು ರಿಕ್ವೆಸ್ಟ್ ಮಾಡೋದಂತ ಅಂದರೆ, ಹೊಸ ಕಲಾವಿದ್ರನ್ನ ಬೆಳೆಸಿ ಮತ್ತು ಥಿಯೇಟರ್ಗೆ ಬಂದೇ ಸಿನಿಮಾ ನೋಡಿ. ತುಂಬ ಭಯ ಆಗ್ತಿದೆ ಸಿನಿಮಾ ಇಂಡಸ್ಟ್ರಿ. ನನ್ನ ಕನ್ನಡ ನೆನ್ಸ್ಕೊಂಡ್ರೆ ನಾವೆಲ್ಲ ಏನೇನೋ ಕನ್ಸು ಕಟ್ಕೊಂಡು ಬಂದಿರ್ತೀವಿ ಹೊಸಬ್ರಾಗಿ. ಏನು ಸಿನಿಮಾ ಮಾಡಬೇಕಾ ಬೇಡವಾ ಅನ್ನೋದೇ ಭಯ ಆಗುತ್ತೆ. ಮ್ಯಾಮ್ ಹೇಳ್ದಂಗೆ ಗುಂಡಿಗೆ ಬೇಕು Kannada Cinema ಇವಾಗ ಮಾಡಬೇಕು ಅಂತ. ಸೊ ಎಲ್ರಿಗೂ ಕೇಳ್ಕೊಳ್ಳೋದಷ್ಟೇ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. ಅದು ಒಳ್ಳೇದಾದರೂ ಆಗಲಿ ಕೆಟ್ಟದಾಗಲಿ ಆಗಲಿ ಸಪೋರ್ಟ್ ಮಾಡಿ ಅಷ್ಟೆ. ಅದೇ ನನ್ನ ಕ್ಯಾರೆಕ್ಟರು ಹೀರೋಯಿನ್ ಕ್ಯಾರೆಕ್ಟರ್ ಅಂತ ಹೇಳ್ತಾರೆ. ಮಾಸ್ಟರ್ ಹತ್ರ ನಾನು ಜಾಸ್ತಿ ಏನು ಕೇಳೋಕ್ಕೆ ಹೋಗಲ್ಲ, ಏನು ಹೇಳ್ದಷ್ಟು ಮಾಡು ಅಂತ ಮಾತ್ರ ಹೇಳ್ತಾರೆ. ಸೊ ಹಾಗಾಗಿ ಅಂದರೆ ಡಬಲ್ ಕ್ಯಾರೆಕ್ಟರ್ ಇದೆ ಅಂತ ಹೇಳಿದ್ದಾರೆ. ಸೊ ಗೊತ್ತಿಲ್ಲ,
ಯಾಕೆಂದ್ರೆ ನಾನು ಕತೆ ಹೇಳ್ಬೇಕಾದ್ರೆ ಬೇರೆ ಕಡೆ ಕತೆ ಹೇಳ್ಬಿಡ್ತಾರೆ. ಮಾಸ್ಟರ್ ಪಿಕ್ಚರ್ ಹಿಂಗಿತ್ತು ಕತೆ ಸಲ್ ಮಾಡ್ತಾರೆ, ಅದಕ್ಕೆ ಯಾರಿಗೂ ನಾನು ಕತೆ ರಿವೀಲ್ ಮಾಡಿಲ್ಲ.
ಅದಕ್ಕೋಸ್ಕರ ನಮ್ಗೆ ಏನು ಹೇಳಿಲ್ಲ. ನಮ್ಮ ಮಾಸ್ಟರು ಬಂದು ಮಾಡ್ಬೇಕಷ್ಟೇ ಅಂತ ಆರ್ಡ್ರ್ ಮಾಡ್ತಾರೆ. ಬಟ್ ನೋಡೋಣ ಏನಾಗುತ್ತೆ. ಸೊ ನಿಮ್ಮೆಲ್ಲರೂ ಸಪೋರ್ಟು ನಮ್ಗೆ ಹಿಂಗೆ ಇರಬೇಕು. Thank you so much.
ಆಯ್ತಲ್ಲ ಅಷ್ಟೇ.
ನನ್ನ ಹೆಸರು ಗೋವಿಂದರಾಜು, DSS leader Govindaraj ಅಂತಾರೆ, ದೇವನಹಳ್ಳಿ. ಮಾಸ್ಟರ್ ಹತ್ರ ನನಗೆ 15 ವರ್ಷ, 15 14 ವರ್ಷ, 2007ರಲ್ಲಿ ಬಂದೆ. ನಾನು ಹೆಂಗೆ ಬಂದಿರೋದಂದರೆ, ಒಂದು ಕ್ಲಾಸ್ ಆಗಿ ಅವ್ರ ಫೈಟ್ ಮಾಸ್ಟರ್ ಆಗಿ ನಾನು ಕ್ಲಾಸ್ ಒಂದು ಶಿಷ್ಯನ ಥರ ಬಂದೆ. ಆ ಶಿಷ್ಯನ ಥರ ಬಂದಿರೋ ಇವ್ರ ಮಟ್ಟಕ್ಕೆ ತೊಗೊಂಡು ಪ್ರೊಡ್ಯೂಸರ್ ಆಗಿದೆ ಅಂದರೆ ಅದು ದೇವ್ರ ಕೃಪೆ, ಆಯಿತಾ. ಇವ್ರು ಮೀಟ್ ಆಗಿರೋದು 10 ವರ್ಷ 15 ವರ್ಷ ಆಯ್ತು ಮೀಟ್ ಆಗಿ. ನಾನು ಕ್ಲಾಸ್ ಮಾಡಿಸ್ಕೊಂಡು ಒಂದು 2 ವರ್ಷ ಇವ್ರ ಹತ್ರ ಅನುಭವ ಮಾಡಿಸ್ಕೊಂಡು ಫೈಟಿಂಗ್ ಅಲ್ಲಿ ಕಲ್ತ್ಕೊಂಡು ಒಂದು 2 ಸಿನಿಮಾಗೆ ಇದು ಮಾಡಿದ್ದಲ್ಲ ಮಾಸ್ಟರ್, 2 ಸಿನಿಮಾಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ರು ಅವಾಗ 2007ರಲ್ಲಿ. ಅವರು ಶಿಷ್ಯನಾಗಿ ಇವಾಗ ಪ್ರೊಡ್ಯೂಸರ್ ಮಾಡಿದ್ದಾರೆ. ತುಂಬ ಧನ್ಯವಾದಗಳು.
RR film ಅಂದ್ಬಿಟ್ಟು ಚೆನ್ನಾಗಿದೆ, ಪೈನ ಫಿಲಮ್ ಚೆನ್ನಾಗಿದೆ, ಸ್ಟೋರಿ ಎಲ್ಲ ತೊಗೊಂಬಂದು ನೋಡಿದ್ದೀನಿ, ಎಲ್ಲ ಸ್ಟೋರಿ ಎಲ್ಲ ನೋಡಿ ಎಲ್ಲ ಓದಿದ್ದೀನಿ, ಚೆನ್ನಾಗಿದೆ ಮಾಸ್ಟರ್ ಮಾಡೋಣ ಅಂತ ನಾನೊಂದು 2-3 ತಿಂಗಳಿಂದ ಬ್ಯಾಕಲ್ಲಿ ಹೇಳಿದ್ದೆ. ಅವ್ರಿಗೆ ಫಿಲಮ್ ಮಾಡ್ಬೇಕು, ಈ ಫಿಲಮ್ ಸ್ಟೋರಿ ಮಾಡ್ಬೇಕಂತಂದರೆ ಎಲ್ಲ ಥರ ಸಿಚುವೇಶನ್ನು ಎಲ್ಲ ಕಡೆ ಏನೇನು ಆಗ್ತಿದೆ, ಪೈನ ಫಿಲಮ್ ದೆವ್ವ ಫಿಲಮ್ಗಳೆಲ್ಲ ಬಂದು ಬಂದು ಎಷ್ಟೋ ಬಂದು ಹೋಗ್ಬಿಟ್ಟಿದ್ದಾವೆ. ಇದೊಂಥರ ಲೇಟೆಸ್ಟ್ ಚೆನ್ನಾಗಿದೆ. ಒಂದು ಮಗುವಿಂದ ಹೆಂಗಿದೆ ಅಂದರೆ ಫಿಲಮ್ಮು ಸೂಪರ್ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಇದು ಒಳ್ಳೆ ಸೌಂಡ್ ಗೀಂಡ್ ಇನ್ನೊಂದು ಮ್ಯೂಸಿಕ್ ಗೀಸಿಕ್ ಎಲ್ಲ ಚೆನ್ನಾಗಿದೆ, ಒಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಈ ಫಿಲಮ್ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ಆಗ್ಬೇಕಂದ್ಬಿಟ್ಟು ನಮಗೂ ಒಂದು ಖುಷಿ ಇದೆ. ಮಾಸ್ಟರ್ ಹೇಳಿದ ಮೇಲೆ ಬಂದಿದ್ದೀನಿ. ಅದು ಪ್ರೊಡ್ಯೂಸರ್ ಆಗ್ಬೇಕಪ್ಪ ನೀನು ಅಂದಿದ್ದಕ್ಕೆ ಆಯ್ತು ಮಾಸ್ಟರ್ ನಾನು ಆಗ್ತೀನಿ, ನಿಮ್ಮ ಶಿಷ್ಯನಾಗಿ ಮಾಡ್ತೀನಿ, ಆಯ್ತು ಆಗಲಿ, ಸಕ್ಸಸ್ ಆಗಲಿ, ದೇವ್ರಿದ್ದಾನೆ ಅಂತ ನಾನು ಬಂದಿದ್ದೀನಿ. ದೇವ್ರ ಕೃಪೆ ಅಷ್ಟೇ. ಜನಗಳೆಲ್ಲ ನೋಡಿ ನಮ್ಮ ಕರ್ನಾಟಕ ಫಿಲಮ್ ಇನ್ನೂ ಬೆಳೆಸಿದ್ರೆ ನಮ್ಮಂಥವ್ರು ಬೆಳಿತೀವಿ,
ಅನ್ನದಾತರು ಬೆಳೀತಾರೆ, ಅನ್ನದಾತರು ಕೆಲಸ ಕೊಡ್ತಾರೆ.
ನಮ್ಮಂಥವ್ರು ಬೆಳಿತೀವಿ, ನಮ್ಮಂಥವ್ರು ಇನ್ನೊಂದು 10 ಜನ ಬರೀತಾರೆ. ನಮ್ಮ ಕರ್ನಾಟಕ ಫಿಲಮ್ ಎಲ್ಲರಿಗೂ ಒಂದು ಮಾತು ಕೇಳ್ತೀನಿ, ಎಲ್ಲರಿಗೂ ಬಯಸ್ತೀನಿ, ನಮ್ಮ ಕರ್ನಾಟಕ ಜನ ಎಲ್ಲರಿಗೂ ನಮ್ಮ ಕರ್ನಾಟಕ ಫಿಲಮ್ ಚೆನ್ನಾಗಿ ಬೆಳೀಲಿ, ಬೆಳೆಸ್ರಿ. ಈ YouTube ಅದು ಇದು ಎಲ್ಲ ಮೊಬೈಲ್ಗಳೆಲ್ಲ ನೋಡೋಕೆ ಹೋಗ್ಬೇಡಿ, ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ ಆಯಿತಾ. ಎಲ್ಲರಿಗೂ ಕೈ ಮುಗಿತೀನಿ, ನಮ್ಮ ಕರ್ನಾಟಕ ಜನರಿಗೆ ಎಲ್ಲರಿಗೂ ಮುಗಿತೀನಿ.